Audio Jungle. Audio Jungle.
ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವು ಖಚಿತ: ಶಾಸಕ ಮಹೇಂದ್ರ ತಮ್ಮಣ್ಣವರು. ಕಪ್ಪಲಗುದ್ದಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಉದ್ಘಾಟನೆ ಹಾಗೂ ಮೂರ್ತಿಲಿಂಗ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಾಗಿಯಾದ ಶಾಸಕ ಮಹೇಂದ್ರ ತಮ್ಮಣ್ಣವರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದಲ್ಲಿ ನಡೀತಾ ಇರುವ ಶ್ರೀ ಮಲ್ಲಿಕಾರ್ಜುನ ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ಮೂರ್ತಿಲಿಂಗ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ನವೆಂಬರ್ 12ರಂದು ಮಂಗಳವಾರ ಮಧ್ಯಾಹ್ನ 4 ಗಂಟೆಗೆ ಧರ್ಮಸಭೆಯಲ್ಲಿ ಭಾಗವಹಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜ್ಯದಲ್ಲಿ ನಡೀತಾ ಇರುವ ಉಪಚುನಾವಣೆಗಳ ಕ್ಷೇತ್ರಗಳಾದ ಶಿಗ್ಗಾವಿ, ಸಂಡೂರು ಹಾಗೂ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವು ಖಚಿತ ಅಂತ ತಿಳಿಸಿದರು. ರಾಜ್ಯದಲ್ಲಿ ಆಡಳಿತ ಪಕ್ಷ ಕಾಂಗ್ರೆಸ್ ಇರೋದ್ರಿಂದ ಕಾಂಗ್ರೆಸ್ ಕಡೆ ಮತದಾರರ ಒಲವು ಹೆಚ್ಚಿದೆ. ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತವನ್ನ ನೀಡ್ತಾರೆ. ಸರ್ಕಾರದ ಗ್ಯಾರಂಟಿಗಳು ಸಮರ್ಪಕವಾಗಿ ಜನಸಾಮಾನ್ಯರಿಗೆ ಮುಟ್ತಾ ಇದೆ. ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಖಚಿತ ಅಂತ ಶಾಸಕ ಮಹೇಂದ್ರ ತಮ್ಮಣ್ಣವರು ಸುದ್ದಿಗಾರರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶಿವಪ್ಪ ದಡ್ಡಿಮನಿ, ಗ್ರಾಮ ಪಂಚಾಯತ್ ಸದಸ್ಯ ಪುಟ್ಟುಗೌಡ ನಾಯ್ಕ್, ಮಂಜು ಮೇತ್ರಿ, ಭೀಮಪ್ಪ ಮಂಟೂರು ಸಾಹುಕಾರ, ಗುರು ಬಂಗಿ, ಶ್ರೀಶೈಲ್ ಕೂಡಲ್ಗಿ, ಮಹಾದೇವ್ ನಾಯ್ಕ್, ಬಾಳಪ್ಪ ಐದುಮನಿ, ಭರಮಪ್ಪ ಉದ್ದಪ್ಪಗೋಳ್, ತುಕಾರಾಮ್ ಮೇತ್ರಿ, ಶಂಕರ್ ಅಂಗಡಿ, ರಾಜು ಹುಕ್ಕೇರಿ, ಚಿದಾನಂದ ಅಂಗಡಿ, ಮಲ್ಲಪ್ಪ ಸಕ್ರಪ್ಪಗೋಳ್, ಮಾರುತಿ ಮೇತ್ರಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ನಮಸ್ಕಾರ.
ನಡೀತಕ್ಕಂಥ ಶಿಗ್ಗಾಂವ್, ಸಂಡೂರು ಮತ್ತು ಚನ್ನಪಟ್ಟಣ ಈ ಉಪಚುನಾವಣೆ ನಾವು KPCCಯಿಂದ ನಮ್ಮನ್ನು ಇನ್ಚಾರ್ಜ್ ಹಾಕಿದ್ರು. ಎಲ್ಲ MLAಗಳು ಇದ್ದರು, ಎಲ್ಲರೂ ಇದ್ದರು. ನಾವು ಒಂದು ZP Tadas ಅಂತೇಳಿ ಒಂದು ZP ಒಳಗೆ ಕೆಲಸ ಮಾಡಿದ್ದೀವಿ. ಕಲೆ ಐತಿ, ಚಲೋ ಐತಿ. ನಾವು ಹೋದಾಗ ಮೊದಲ ಒಂದು ವಾತಾವರಣ ಬೇರೆ ಇತ್ತು, but day by day, day by day improvement ಆಗುವಂಥದ್ದು ಆಗೈತಿ. ಇನ್ನು ನಾಳೆ ಶಿಗ್ಗಾಂವ್ ಜನರ ಅಭ್ಯರ್ಥಿಗಳ ಹಣೆಬಾರ ಬರೆಯುವಂಥ ಕೆಲಸ ಮಾಡ್ತಾರೆ. ನಮಗೆ ವಿಶ್ವಾಸ ಐತಿ, ನಾವು ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ.
ಸರ್, ಯಾವ ರೀತಿಯಾಗಿ
ಆ್ಯಂಟಿ ಇನ್ಕಂಬೆನ್ಸಿ ಬೊಮ್ಮಾಯಿ ಸಾಹೇಬ್ರ ಮೇಲೆ ಭಾಳ ಐತಿ. ಯಾಕಂದ್ರೆ ಕ್ಷೇತ್ರ ಜನರಿಗೆ ಭೇಟಿ ಆಗಂಗಿಲ್ಲಂತ, ಸರಿಯಾಗಿ ಸ್ಪಂದನೆ ಮಾಡಂಗಿಲ್ಲಂತ ಅಲ್ಲಿ ಜನ ಒಂದು ಸ್ವಲ್ಪ ಹೇಳಿದರು. ಕ್ಷೇತ್ರಕ್ಕೆ ಬರಂಗಿಲ್ಲಂತ ಸರಿಯಾಗಿ, ಮತ್ತು ಯಾರೋ ಹೋದ್ರೂ ಮನೆ ಮಟ್ಟ ಹೋದ್ರೂ ಭೇಟಿ ಆಗುವಂಥ ಕೆಲಸ ಅವ್ರು ಮಾಡಂಗಿಲ್ಲ ಅಂತೇಳಿ ಅವ್ರ ಬಗ್ಗೆ ಭಾಳಷ್ಟು ಕಂಪ್ಲೇಂಟ್ ಅದಾವೆ. ಅದ ನಾನು ಚಲೋ ಪೈಲ್ವಾನ್ ಪಠಾಣ ಅಂತೇಳಿ
ಎಷ್ಟು ಸ್ಪಷ್ಟವಾಗಿ ಹೇಳ್ತೀರಿ?
ಮಾಡ್ಯಾನ ಕೆಲಸ. ಯಾಕಂದ್ರೆ ಸಿಂಪತಿನೂ ಐತೆ ಅವ್ನು. ಹೋದ ಸಲನೂ ನಮ್ಮ ಜೊತೆ 23 ಚುನಾವಣೆಯಾಗನು ಸ್ಪರ್ಧೆ ಮಾಡಿದ್ದವ ಐತಿ. ಅವ್ನ ಸಿಂಪತಿ ಐತಿ ಮತ್ತು ವಾತಾವರಣ ಐತಿ ಮತ್ತು ಸರ್ಕಾರ ಇರೋದ್ರಿಂದ ಸ್ವಲ್ಪ ಜನ ಕೆಲಸ ಆಕ್ಕಾವ ಅಂತೇಳಿ ಮತದಾನ ಮಾಡ್ತಾರೆ ನಮ್ಮ ಪರವಾಗಿ.
ಮೂರು ಮತಕ್ಷೇತ್ರಗಳ ಜಯಭೇರಿ ಬಾರಿಸ್ತಾರೆ ಸರ್.
ಹಾಂ, 100% ಮೂರು ಗೆಲ್ತೀವಿ.